ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಪುರಸಭೆ ವತಿಯಿಂದ ಸಾಲು ಮರದ ತಿಮ್ಮಕ್ಕ ನಿಧನಕ್ಕೆ ಗಿಡನೆಡುವ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಶರವಣ ಅವರು ಮಾತನಾಡಿ, ಶತಾಯುಷಿಯಾಗಿದ್ದ ಸಾಲು ಮರದ ತಿಮ್ಮಕ್ಕ ರಸ್ತೆ ಬದಿಯಲ್ಲಿ 300ರಿಂದ 400 ಮರ ನೆಟ್ಟು ಪೋಷಣೆ ಮಾಡುವ ಮೂಲಕ ಉತ್ತಮ ಪರಿಸರ ಮತ್ತು ವಾತಾವರಣ ನಿರ್ಮಾಣವಾಗಿದ್ದು, ಅವರ ಜೀವ ಪ್ರತಿಯೊಂದು ಮರದಲ್ಲಿ ಲೀನವಾಗಿದೆ. ಗಿಡ ನೆಟ್ಟು ಬೆಳೆಸುವುದರಲ್ಲಿ ಅವರನ್ನು ಕಾಣಬೇಕು. ಜೊತೆಗೆ ತಿಮ್ಮಕ್ಕನವರ ಹೆಸರಿನಲ್ಲಿ ಸಾರ್ವಜನಿಕರು ಒಂದೊಂದು ಗಿಡ ನೆಟ್ಟು ಪೋಷಣೆ ಮಾಡಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಸಾಲು ಮರದ ತಿಮ್ಮಕ್ಕ ನಿಧನಕ್ಕೆ ಮೌನಾಚರಣೆ ಆಚರಿಸಿ ಶ್ರದ್ಧಾಂಜಲಿ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭೆಯ ಆರೋಗ್ಯ ನಿರೀಕ್ಷಕ ಪರಮೇಶ್ವರಪ್ಪ, ಇಂಜಿನಿಯರ್ ಮಂಜುನಾಥ್ ಸೇರಿದಂತೆ ಪುರಸಭೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಓಕೆ, ನಿನ್ನೆ ಮಧ್ಯಾಹ್ನ ಸಾಲು ಮರದ ತಿಮ್ಮಕ್ಕ ಅವರು ನಮ್ಮ ಈ ಪ್ರಪಂಚದಿಂದ ಮರಣ ಹೊಂದಿ ದೂರ ಆಗಿದ್ದಾರೆ. ಇವತ್ತು ಅವರ ನೆನಪಿಗಾಗಿ ಏನು ಸಾಲು ಮರದ ತಿಮ್ಮಕ್ಕ ಅವರು 4.5 ಕಿಲೋಮೀಟರ್ ರಸ್ತೆಯ ಉದ್ದಕ್ಕೆ ಎರಡು ರಸ್ತೆ ಬದಿಯಲ್ಲಿ 300ರಿಂದ 450 ಆಲದ ಮರವನ್ನು ನೆಟ್ಟು ಮತ್ತು 8,000 ಗಿಡಗಳನ್ನು ನೆಟ್ಟಿ ಪೋಷಣೆ ಮಾಡಿದ್ದಾರೆ. ನಿನ್ನೆ ಅವರು ಏನು ನಾವು ಪರಿಸರದೊಂದಿಗೆ ಅವರು ಸಹ ಲೀನವಾಗಿದ್ದಾರೆ. ಈ ಸಂಬಂಧ ಅವರ ಒಂದು ಪ್ರಾಣ ಸಹ ಪರಿಸರದೊಂದಿಗೆ ಬೆರೆತದಂತಾಗಿದೆ. ಆದ್ದರಿಂದ ಈ ಒಂದು ದಿನದಲ್ಲಿ ಅವರಿಗೆ ಶೋಕಾಚರಣೆ ಮಾಡುತ್ತಾ ಅವರ ನೆನಪಿಗಾಗಿ ಗಿಡ ನೆಡುವ ಮುಖಾಂತರ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದೀವಿ ಗುಂಡ್ಲುಪೇಟೆ ಪುರಸಭೆ ವತಿಯಿಂದ. ದಯಮಾಡಿ ಅವ್ರಿಗಾಗಿ ಒಂದು ನಿಮಿಷ ಮೌನಾಚರಣೆ ಮಾಡಬೇಕೆಂಬುದು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಈ ಮೂಲಕ ನಾವು ಏನು ಅವರು ಆಶಯ ಇತ್ತು, ಎಲ್ಲ ಸ್ಥಳದಲ್ಲಿ ಗಿಡ ನೆಡಬೇಕು, ಕಾಡು ಬೆಳೆಸಬೇಕು, ಪರಿಸರದ ಬಗ್ಗೆ ಕಾಳಜಿ ಇರಬೇಕು ಅಂತ ಕೇಳ್ಕೊಂಡಿದ್ದಾರೆ. ಪ್ರತಿಯೊಬ್ಬ ಸಾರ್ವಜನಿಕರು ಸಹ ಅವರ ಹೆಸರಿನಲ್ಲಿ ಒಂದು ತಮ್ಮ ಮನೆ ಮುಂದೆ ಒಂದು ಗಿಡವನ್ನು ನೆಟ್ಟು ಪರಿಸರ ಕಾಪಾಡೋ ನಿಟ್ಟಿನಲ್ಲಿ ಅವರಿಗೆ ಒಂದು ಗೌರವ ಸಲ್ಲಿಸಬೇಕಂದ್ಬಿಟ್ಟು ಈ ಮೂಲಕ ಗುಂಡ್ಲುಪೇಟೆ ಪುರಸಭೆಯಿಂದ ಕೇಳ್ಕೊಳ್ತಾ ಇದ್ದೇವೆ.